ಗಿಳಿಕೂತು ಹೇಳ್ತಾವ, ಬಂಜಿ ನಿನ್ನ ಬದುಕೆಲ್ಲ ಹೆರವರಿಗೆ. ಅದಕ್ಕಿಂತ ಇನ್ನೂ ಒಂದು ಕೆಟ್ಟ ಶಬ್ದ ಬಳಸ್ತಾರ ಅದ್ರೊಳಗ. ಬಂಜಿಯ ಬದುಕು ಬಾಳಿ ಎಲಿ ಇದ್ದಂಗಂತ. ಬಾಳಿ ಎಲಿಯನ್ನ ಒಂದು ಸಲ ಊಟ ಮಾಡಿದ್ವಿ ಅಂತಂದ್ರ, ಬಾಳಿ ಎಲಿ ಒಂದು ಸಲ ಮುಸುರಿ ಆಯ್ತು ಅಂತಂದ್ರ ನಾಳೆಗೆ ಒಂದೇ ದಿನ ಐತ್ರಿ. ನೀವೇನ್ರ ಕುಂತರ ಕುಂದ್ರಿ, ಏನ್ರ ಕುಂತ್ ಬಿಡ್ರಿ, ಅವರ ದಯಮಾಡಿ ಕೂಡ್ರಿ. ಏ ಹೀರೋ, ಏ ಬಂಜಿಯ ಬದುಕು ಬಾಳಿ ಎಲಿ ಇದ್ದಂಗ. ನೀ ಆ ಮನೆಗೆ ಎಷ್ಟು ದುಡಿದ್ರೇನು, ಏನು ಶ್ರಮ ಪಟ್ರೇನು, ನಿನ್ನ ಹೊಟ್ಯಾಗ ಮಕ್ಕಳಾಗಲಿಲ್ಲ ಅಂತಂದ್ರ ನಿನ್ನ ಬದುಕು ಬಾಳಿ ಎಲಿ ಇದ್ದಂಗ. ಈ ಜಗತ್ತಿನ ಇತಿಹಾಸದೊಳಗ ಮಕ್ಕಳಾಗಿಲ್ಲ ಅನ್ನುವಂತ ಕಾರಣಕ್ಕ ಮತ್ತೊಂದು ಮದುವೆ ಮಾಡಿಕೊಂಡಿದ್ದನ್ನ ನೋಡೀವಿ, ಒಂದು ಮನೆ ಸಂಸಾರ ಹಾಳಾಗಿದ್ದನ್ನೇ ನೋಡೀವಿ. ಏನು ಬೇಕಾದ್ರೂ ಸಹಿತ ಆಗಬಹುದು. ಯಾವ ಕಾರಣಕ್ಕ? ಮಕ್ಕಳು ಆಗದೇ ಇಲ್ಲ ಅನ್ನುವಂತ ಕಾರಣಕ್ಕ. ನಿಮಗೆ ನೆನಪಿರ್ಲಿ, 14 ವರ್ಷದ ದಾಂಪತ್ಯದ ಬದುಕಿನೊಳಗ ಮಕ್ಕಳಾಗಲಿಲ್ಲ. ಭಗವಂತನ ಬಳಿ ಬಂದು ಪ್ರಾರ್ಥನೆಯನ್ನ ಸಲ್ಲಿಸಿದರು. ಅವರ ದಾಂಪತ್ಯದ ಪ್ರೀತಿಗೆ, ಭಗವಂತನ ಭಕ್ತಿಗೆ ಎಂಥ ವರವನ್ನ ಕೊಟ್ಟ ದೇವರು ಅಂತಂದ್ರ, ಶಿರಸಮ್ಮನ ಸ್ವಪ್ನದೊಳಗ ಬಂದು, ಶಿರಸಮ್ಮ, ನಿನ್ನ ಭಕ್ತಿ, ನಿನ್ನ ಅಂತರಂಗದ ಕೂಗು ನನಗೆ ಮುಟ್ಟ್ಯದವ, ಬರಿದಾಗಿರ್ತಕ್ಕಂಥ ನಿನ್ನ ಒಡಿಲು ತುಂಬುವಂತ ನೀ ಏನು ಬಂದು ಪ್ರಾರ್ಥನಾ ಮಾಡ್ತಿದ್ದಿಲ್ಲವಾ, ಆ ಪ್ರಾರ್ಥನೆಗೆ ಮೆಚ್ಚಿ ನಿನಗೊಂದು ವರ ಕೊಡಾಕತ್ತೀನಿ. ಎಂತ ವರ? ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಈ ಜಗತ್ತಿನೊಳಗ ಸೂರ್ಯ ಚಂದ್ರಾದಿಗಳು ಇರುವ ತನಕ ನಿನ್ನ ಹೊಟ್ಟಿಯೊಳಗ ಹುಟ್ಟಿದಂತ ಕೂಸು ಅದರ ಹೆಸರು ಈ ಜಗತ್ತಿನೊಳಗ ಮೆರಿಬೇಕು. ನಿನ್ನ ಹೊಟ್ಯಾಗ ಅಂತ ಇಂಥ ಮಕ್ಕಳನ್ನು ಬರೋದಿಲ್ಲವಾ, ನಿನ್ನ ಹೊಟ್ಯಾಗ ನಿನ್ನ ಉದರದೊಳಗ ಎಂತ ಜಗತ್ತಿಗೆ ಅಪರೂಪದ ಮಾಣಿಕ್ಯ ಬರ್ತದ ಅಂದ್ರ, ನನ್ನ ಧರ್ಮ ಪತ್ನಿಯಾಗಿರ್ತಕ್ಕಂಥ ಗಿರಿಜೆಯ ಇನ್ನೊಂದು ರೂಪವೇ ನಿನ್ನ ಉದರದೊಳಗ ಅವತಾರವೆತ್ತಿ ಬರ್ತದ. ಅಭಯವನ್ನ ಕೊಟ್ಟ ಭಗವಂತ. ಹೆಣ್ಣಾದ್ರೇನು ಗಂಡಾದ್ರೇನು, ದೈವ ಸಂಭೂತವಾಗಿರ್ತಕ್ಕಂಥ ಶಿವನ ಅಪ್ಪಣೆಯಂತೆ ಆ ತಾಯಿಗೆ ಮುಂದೆ 2 ತಿಂಗಳದೊಳಗ ಗರ್ಭ ನಿಂತು, ಭಗವಂತನ ಸೃಷ್ಟಿಯ ನಿಯಮದೊಳಗ ಒಂದು ಹೆಣ್ಣು, ಒಬ್ಬ ಹೆಣ್ಣು ಮಗಳು ಒಂದು ಕೂಸಿಗೆ ಜನ್ಮ ಕೊಡಬೇಕಾದ್ರೆ 9 ತಿಂಗಳ 9 ದಿವಸ 9 ಗಳಿಗೆ, ನವಮಾಸಗಳು ಅಂತ ಕರೀತಾರ.
ಆ ನವಮಾಸಗಳನ್ನ ಅನುಭವಿಸುವಂತ ಕಾಲಕ್ಕ ಇನ್ನೇನು ಹೆರಿಗೆ ಆಗೇ ಬಿಟ್ಟದ, ಹೆರಿಗೆ ಆಗಬೇಕು, ಹೆರಿಗೆಗೆ ಇನ್ನು ದಿನಗಳನ್ನು ಲೆಕ್ಕ ಹಾಕುವಂತ 2-3 ದಿವಸದ ಮುಂದ ಸಿರಸಮ್ಮನ ಸ್ವಪ್ನದೊಳಗ ಭಗವಂತ ಬಂದು ಹೇಳ್ತಾನ, ನೋಡವ, ಈ ಕೂಸು ಹುಟ್ಟಿದ ಬಳಿಕ ಅಳೋದಿಲ್ಲ, ಕಣ್ಣು ತೆಗೆಯೋದಿಲ್ಲ, ಈ ಕೂಸು ಹಾಲು ಕುಡಿಯಂಗಿಲ್ಲ. ಈ ಕೂಸು ಹುಟ್ಟಿದ 2 ತಾಸಿಗೆ ಶಾಂತವೀರ ಮಹಾಸ್ವಾಮಿಗಳು ಅನ್ನುವಂತ ಜಂಗಮರು ಬರ್ತಾರ, ಅವರನ್ನ ಹೋಗಿ ಕರ್ಕೊಂಡು ಬಂದು ನೀವು ಸ್ನಾನ ಮಾಡಿ ಮೊದಲು ಲಿಂಗ ದೀಕ್ಷಾ ತಗೊಳ್ರಿ, ಕೂಸಿಗೂ ಲಿಂಗ ಧಾರಣ ಮಾಡಿಸ್ರಿ, ಅಂದಾಗಿ ಈ ಕೂಸು ಕಣ್ಣು ತೆಗಿತದ, ಈ ಕೂಸು ಅಳತದ, ಈ ಕೂಸು ಹಾಲು ಕುಡಿತದ ಅಂತ ಸ್ವಪ್ನದೊಳಗ ಭಾಸವಾಯಿತು. ಭಗವಂತನ ಇಚ್ಛೆಯಂತೆ ಆ ತಾಯಿ ನವಮಾಸಗಳನ್ನ ಮುಗಿದು ಪ್ರಕೃತಿಯ ನಿಯಮದಂತೆ ಹೆರಿಗೆ ಬೇನೆ ಪ್ರಾರಂಭ ಆಯಿತು. ಸೂಲಗಿತ್ಯಾರು ಬಂದ್ರು. ಭಗವಂತನ ಇಚ್ಛೆಯಂತೆ ಹೆಣ್ಣು ಕೂಸಿಗೆ ಜನ್ಮ ಕೊಟ್ಲು. ಆ ಕೂಸು ಈ ಜಗತ್ತಿನ ನಿಯಮ, ಭೂಮಿಗೆ ಬಿದ್ದ ತಕ್ಷಣವೇ ಕೂಸು ಅಳಬೇಕು, ಭೂಮಿಗೆ ಬಿದ್ದ ತಕ್ಷಣನೇ ಕೂಸು ಅಳಬೇಕು. ಆ ಬಂದಿರುವಂತವ್ರು ಕಾಲು ತಿಕ್ಕಿದ್ರು, ಬೆನ್ನು ತಿಕ್ಕಿದ್ರು, ಏನೆಲ್ಲ ಮಾಡಬೇಕು ಇವನ್ನೆಲ್ಲಗಳನ್ನ ಮಾಡಿದ್ರು ಸಹಿತ ಕೂಸು ಕಣ್ಣು ತೆಗಿಲಿಲ್ಲ, ಅಳಲಿಲ್ಲ. ಅವ್ರಂದ್ರು, ಇದು ಹೊಟ್ಯಾಗ ಬಹುತೇಕ ತೀರಿ ಹೋಗ್ಯದ ಅಂತ ತಿಳ್ಕೊಂಡು ದುಃಖದ ಮಡುವಿನೊಳಗ ಅತ್ಯಂತ ದುಃಖದಿಂದ ಆ ಕೂಸನ್ನು ಎದಿಗೆ ಉಚ್ಕೊಂಡ್ರು. ಮನಸ್ಸಿನೊಳಗಿರುವಂತ ಒಂದು ಭಾವ ಅಂತದ, 14 ವರ್ಷ 10 ದೇವರಿಗೆ ಹರಕಿ ಹೊತ್ತು ಸಿರಸಮ್ಮ ದೇವರು ಅನುಗ್ರಹ ಮಾಡಿದ್ದ. ಹುಟ್ಟಿದಂತ ಒಂದು ಮಗಳನ್ನು ಸಹಿತ ಕಣ್ಣು ತೆಗಿಲಿಲ್ಲ, ಅಳಲಿಲ್ಲ. ಆಕೆಗೆ ಪ್ರಜ್ಞಾ ಬಂದ್ರೆ ಏನ್ ಹೇಳ್ಬೇಕು? ಆಕೆಗೆ ಪ್ರಜ್ಞಾ ಬಂದ್ರ ಏನ್ ಹೇಳ್ಬೇಕು? ಹೆರಿಗೆ ಬೇನೆಯೊಳಗ, ಪ್ರಸವ ವೇದನೆಯೊಳಗ ಆ ತಾಯಿ ಪ್ರಜ್ಞಾಹೀನಳಾಗಿರ್ತಾಳ. ಪ್ರಜ್ಞಾ ಬಂತು, ಎಲ್ಲೈತಿ ಕೂಸು? ದುಃಖದಿಂದ ಕೂಸು ಕಣ್ಣು ತೆಗೆಯವಲ್ದು, ಅಳವಲ್ದು, ಏನ್ ಮಾಡ್ಬೇಕು? ಆ ತಾಯಿಗೆ ಮೊದಲ ಗೊತ್ತಿತ್ತು. ಸ್ವಪ್ನದೊಳಗ ಭಗವಂತ ಬಂದು ಏನ್ ಆಗಬೇಕನ್ನೋದನ್ನ ಹೇಳಿದ್ದ, ಏನ್ ಆಗಬೇಕನ್ನೋದನ್ನ ಹೇಳಿದ್ದ. ಮನಿಯವ್ರನ್ನ ಕರಿ ಅಂತ ತಿಳ್ಕೊಂಡು ಅನಂತರಾಯನ ಕರೆದು ಹೇಳ್ತಾರ, ಶಾಂತವೀರ ಸ್ವಾಮಿಗಳನ್ನಂತವ್ರು ಬರ್ತಾರ, ಅವ್ರನ್ನ ಕರ್ಕೊಂಡು ಬರ್ರಿ, ನಾವು ಲಿಂಗವನ್ನ ದೀಕ್ಷಾ ತಗೊಳ್ಬೇಕು, ಆ ಕೂಸಿಗೆ ಲಿಂಗಧಾರಣ ಮಾಡಿಸ್ಬೇಕು. ಆಯ್ತಂತ ಹೊರಗೆ ಹೋಗಿ ನಿಂತ. ಹೇಳಿದಂಗ ಜಂಗಮರು ಬಂದ ಬಿಟ್ರು. ಬಂದವರ ಮೊದಲ ಸತಿಪತಿಗಳಿಬ್ಬರು ಸ್ನಾನ ಮಾಡಿ ಲಿಂಗಧಾರಣ ಮಾಡಿಕೊಂಡ್ರು. ಆ ಕೂಸಿಗೆ ಲಿಂಗ ದೀಕ್ಷೆಯನ್ನ ಮಾಡಿಸಿದ್ರು. ಯಾವಾಗ ಗುರುವಿನಿಂದ ಲಿಂಗ ದೀಕ್ಷೆ ಆಯ್ತೋ, ಗುರುವಿನ ಹಸ್ತ ಮಸ್ತಕದ ಮೇಲೆ ಮುಟ್ಟಿತೋ, ಆ ಸಂಯೋಗ ಆದಂತ ಸಂದರ್ಭದೊಳಗ ಕೂಸು ಕಣ್ಣು ತೆಗಿತದ, ಅಳತದ.
ಯಪ್ಪ, ಇಷ್ಟೆಲ್ಲವೂ ಕೂಡ ಶಿವನ ಇಚ್ಛಾದಿಂದ ನಡೆದದ. ಮತ್ತೆ ಈ ಕೂಸಿಗೆ ಏನಂತ ಹೆಸರಿಡಬೇಕು? ಅವಾಗ ಶಾಂತವೀರ ಸ್ವಾಮಿಗಳು ಹೇಳಿದ್ರು, ಯಾವಾಗ ಭಗವಂತನ ಇಚ್ಛಾ ಈ ಕೂಸಿಗೆ ಹುಟ್ಟಿದ 2 ತಾಸಿಗೆ ಲಿಂಗಧಾರಣ ಆಗಬೇಕು ಅಂತ ಹೇಳ್ಯಾನಂದ ಈ ಕೂಸಿಗೆ ಲಿಂಗಮ್ಮ ಅಂತ ಹೆಸರಿಡುನು, ಲಿಂಗಮ್ಮ ಅಂತ ಹೆಸರಿಡುನು. ಮುಂದೆ 13 ದಿವಸಕ್ಕೆ ಲಿಂಗಮ್ಮ ಅಂತ ಹೆಸರಿಟ್ರು. ಶಾಂತವೀರ ಸ್ವಾಮಿಗಳ ಬಲ್ಲಿ ಪಾಠ ಪ್ರವಚನ ಕೇಳಾಕತ್ಲು. ಬಸವಣ್ಣನವರ ಬಗ್ಗೆ ಪ್ರಭಾವಕ್ಕೊಳಗಾದ್ಲು. 12ನೇ ಶತಮಾನದ ಕಾಲಘಟ್ಟದೊಳಗ ಎಂತ ಶಕ್ತಿ ಬಸವಣ್ಣನವರ ಬಲ್ಲಿ. ಒಬ್ಬರು ಇಬ್ರು ದೂರದ ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು ಬರ್ತಾರ, ದೂರದ ಶಿವಮೊಗ್ಗ ಜಿಲ್ಲೆಯಿಂದ ಬಳ್ಳಿಗಾವಿಯಿಂದ ಅಲ್ಲಮಾ ಪ್ರಭು ದೇವರು ಬರ್ತಾರ. ಎಲ್ಲಿ ನಾಡಿನ ಮೂಲೆ ಮೂಲೆಯಿಂದಲೂ ಸಹಿತ ಕಲ್ಯಾಣಕ್ಕ ಶರಣರು ಹರಿದು ಬರ್ತಾರ. ಎಂಥದ್ದು ಬಸವಣ್ಣನವರ ಶಕ್ತಿ, ಬಸವಣ್ಣನವರ ಪ್ರಭಾವ, ಬಸವಣ್ಣನವರ ಪಾಠ, ಬಸವಣ್ಣನವರ ವಚನ ಲಿಂಗಮ್ಮನ ಮ್ಯಾಲೆ ಮನಸ್ಸಿನ ಮ್ಯಾಲೆ ಎಂಥ ಪರಿಣಾಮ ಬೀರ್ತು ಅಂತಂದ್ರ, 14 ವರ್ಷಕ್ಕ ತಂದೆ ತಾಯಿಗಳನ್ನ ಬಿಟ್ಟು ಸಂಸಾರದ ಮೋಹವನ್ನ ಬಿಟ್ಟು ಮನಿ ಬಿಡ್ತಾಳ. ಎಲ್ಲಿಗೆ ಹೋಗ್ತಾಳ? ಈ ಜೀವ ಮಣ್ಣ ಆಗುವುದ್ರೊಳಗ ಕಲ್ಯಾಣದ ಶರಣರ ದರ್ಶನ ಆಗಬೇಕು, ಬಸವಾದಿ ಶರಣರ ದರ್ಶನ ಆಗಬೇಕು, ಬಸವಾದಿ ಶರಣರನ್ನ ನೋಡ್ಬೇಕು ಕಣ್ತುಂಬ ಅಂತ ತಿಳಿದು ತಂದೆ ತಾಯಿಗಳನ್ನ ಬಿಡ್ತಾಳ. ಸಂಸಾರದ ವ್ಯಾಮೋಹವನ್ನು ಬಿಟ್ಟು ಕಲ್ಯಾಣದ ಮಾರ್ಗವನ್ನು ಹಿಡಿದು ಕಲ್ಯಾಣದ ಮಾರ್ಗ ಹಿಡಿತಾಳ. ಎಷ್ಟು ವರ್ಷ? 14 ವರ್ಷದ ತಾರುಣ್ಯದ ಹೆಣ್ಮಗಳು, ತಾರುಣ್ಯದ ಹೆಣ್ಮಗಳು ಮುಪ್ಪಿನ ವೇಷವನ್ನ ಧರಿಸ್ತಾಳ. ಸೊನ್ನಲಗಿಯ ಸಿದ್ದರಾಮ ಶಿವಯೋಗಿಗಳ ಬಳಿ ಅದ್ಭುತವಾಗಿರ್ತಕ್ಕಂಥ ಲೀಲೆ ನಡೀತದೆ. ಭಗವಂತನೇ ಬಂದು ಲಿಂಗಮ್ಮಳ ಗಂಟುಗಳನ್ನ ಹೊತ್ಕೊಂಡು ಹೋಗ್ತಾನ. ಮುಂದೆ ಸಿದ್ದರಾಮ ಶಿವಯೋಗಿಗಳಿಗೆ ಗೊತ್ತಾಗಿ ಹೋಗಿ, ನಿನ್ನಂತ ದೊಡ್ಡಾಕಿ ಜಗತ್ತಿನೊಳಗೆ ಯಾರೂ ಇಲ್ಲಿವ, ನಾ ಅಹಂಕಾರದೊಳಗಿದ್ಯಾ, ಮಲ್ಲಿಕಾರ್ಜುನ ಸ್ವಾಮಿ ನನ್ನ ಜೊತೆಗೆ ಬಿಟ್ರೆ ಯಾರ ಜೊತೆಗೆ ಮಾತಾಡೋದಿಲ್ಲ, ನಾನು ನಿಜವಾದ ಭಕ್ತ ಅಂತ ತಿಳ್ಕೊಂಡಿದ್ಯಾ, ನನ್ನ ಅಹಂಕಾರವೇ ಇಳಿದು ಹೋಯ್ತು, ನೀ ಒಂದು ಸಲ ಸೋಲಾಪುರಕ್ಕೆ ಬಾ ಅಂತ ಪರಿತಪಿಸಿದ್ರು ಸಹಿತ ಲಿಂಗ ಇಲ್ಲಾರದ ಭವಿ ಮುಖ ನಾ ನೋಡೋದಿಲ್ಲ ಅಂತ ತಿಳ್ಕೊಂಡು ಲಿಂಗ ಕಟ್ಟಿದ ಬಳಿಕ ನಾನೇ ನಿನ್ನ ಹತ್ರ ಬರ್ತೀನಿ ಅಂತ ಹೇಳಿ ಕಲ್ಯಾಣದ ಹಾದಿ ಹಿಡಿತಾಳ ತಾಯಿ. ಕಲ್ಯಾಣದ ಬೀದಿಗೆ ಬಂದ್ಲು, ಕಲ್ಯಾಣದ ಬೀದಿಗೆ ಬಂದ್ಲು. ಕಲ್ಯಾಣದೊಳಗ ಒಂದು ನಿಯಮ ಇತ್ತು, ಬಂದವ್ರು ಯಾರು ಹಂಗ ಇರ್ತಿದ್ದಿಲ್ಲ, ಬಂದವ್ರು ಯಾರು ಹಂಗ ಇರ್ತಿದ್ದಿಲ್ಲ. ಕಲ್ಯಾಣದೊಳಗ ಕಾಯಕ ಮಾಡಬೇಕು, ಗುರುಲಿಂಗ ಜಂಗಮರ ದಾಸೋಹ ನಡಿಬೇಕು. ಗುರುಲಿಂಗ ಜಂಗಮರ ದಾಸೋಹದ ಬಳಿಕ ಎಲ್ಲ ಶರಣರು ಕುಂತು ಅನುಭವ ಮಂಟಪದೊಳಗ ಚಿಂತನೆಗಳನ್ನ ಮಾಡೋದು, ಇದು ಕಲ್ಯಾಣದೊಳಗಿನ ನಿಯಮ.
ಕಲ್ಯಾಣದೊಳಗ ಯಾರೂ ಹಂಗ ಇರಂಗಿರ್ತಿದ್ದಿಲ್ಲ. ನಿಮಗ ಆಶ್ಚರ್ಯ ಹೇಳ್ತೇನೆ ನಾನು. ಮೋಳಿಗೆ ಮಾರಯ್ಯನವರ ವಿಚಾರವನ್ನ ಮೊನ್ನೆ ದಿವಸ ನಿಮ್ಗಳಿಗೆ ಹೇಳಿದೆ ನಾನು. ಅವರ ಗವಿಗೆ ಬರ್ತಾಳ ಲಿಂಗಮ್ಮ ತಾಯಿ, ದಾರಿಯೊಳಗ ಅನಂತ ಪವಾಡಗಳನ್ನ ಮಾಡ್ತಾಳ. ಕಣ್ಣಿಲ್ಲಾರ್ದವರಿಗೆ ಕಣ್ಣು ಕೊಡ್ತಾಳ, ಮಕ್ಕಳಿಲ್ಲಾರ್ದವರಿಗೆ ಮಕ್ಕಳನ್ನ ಕೊಡ್ತಾಳ, ಗಂಡನೇ ಹೋದವನಿಗೆ ಗಂಡನನ್ನೇ ಕೊಡ್ತಾಳ. ಇಷ್ಟೆಲ್ಲ ಪವಾಡಗಳನ್ನ ಮಾಡಿ ಕಲ್ಯಾಣದ ಬೀದಿಗೆ ಬಂದ್ಲು. ಕಲ್ಯಾಣದ ಬೀದಿಯೊಳಗ ಒಂದು ದಿವಸ ನಡೆದು ಹೋಗುವಂತ ಪ್ರಸಂಗದೊಳಗ ಒಂದು ಘಟನಾ ನಡೀತು. ಅದು ಏನು ಅಂತಂದ್ರ, ಕಲ್ಯಾಣದ ನಗರದೊಳಗ ಆವತ್ತಿನ ಕಾಲಕ್ಕ 12ನೇ ಶತಮಾನದ ಕಾಲಕ್ಕ ಮುತ್ತು ರತ್ನಗಳನ್ನ ವ್ಯಾಪಾರ ಮಾಡುವಂತ ಅಗರ್ಭ ಶ್ರೀಮಂತ ಮನುಷ್ಯ, ಅಗರ್ಭ ಶ್ರೀಮಂತ ಮನುಷ್ಯ. ಅವಾಗ ಯಾವ ಸಂಪತ್ತು ಕಡಿಮೆ ಇದ್ದಿದ್ದಿಲ್ಲ, ಎಲ್ಲವನ್ನ ಕೊಟ್ಟು ಬಿಟ್ಟಿದ್ದ ದೇವರು. ಮನೆಯೊಳಗ ಬಂಗಾರದಂತ ಹೆಂಡತಿ, ಮುದ್ದಾಗಿರ್ತಕ್ಕಂಥ 3 ಜನ ಮಕ್ಕಳು, ಕೈಯೊಳಗ 18 ಜನ ಆಳುಗಳು, ಮುತ್ತು ರತ್ನಗಳನ್ನ ವ್ಯಾಪಾರ ಮಾಡುವಂತ ಮನುಷ್ಯ. ಯಾವ ಸಂಪತ್ತಿಗೆ ಅವನ ಬಳಿ ಕೊರತೆ ಇದ್ದಿದ್ದಿಲ್ಲ. ನಾನೊಂದು ಬಗದರ ದೈವ ಒಂದು ಬಗದೀತು ಅಂತ ತಿಳ್ಕೊಂಡು ದೇವರು ಎಲ್ಲವನ್ನ ಕೊಟ್ಟಾನ ಅನ್ನೋದಕ್ಕ ಒಂದು ಏನಾರ ಸಮಸ್ಯೆಗಳನ್ನ ಬಿಟ್ಟ ಬಿಟ್ಟಿರ್ತಾನ, ಬಾಣ ಬಿಟ್ಟಂಗ. ಏನೂ ಇಲ್ಲಾರ್ದಂತ ಮನುಷ್ಯ, ಹುಟ್ಟಿನಿಂದ ಶ್ರೀಮಂತಿಕೆಯೊಳಗೆ ಬಂದ ಮನುಷ್ಯ, ಏಕಾಏಕಿಯಾಗಿ ಅವನಿಗೆ ಬರಬಾರ್ದಂತ ಒಂದು ರೋಗ ಬಂತು, ಕುಷ್ಠ ರೋಗ ಅಂತ ಬಂತು. ಆ ರೋಗ ಎಂತ ಭೀಕರ ಇತ್ತು ಅಂದ್ರ, ಮೊದಲಿಗೆ ಸಣ್ಣಗ ಗಂಟಾಗ್ತಿದ್ದು, ಗಂಟಾದ ಮ್ಯಾಗ ದೇಹದ ತುಂಬೆಲ್ಲ ದೇಹ ಅಕರಾಳ ವಿಕರಾಳ ಆಗುತ್ತಿತ್ತು. ಆ ಗಂಟಿನಿಂದ ಹೊಲಸು, ಕೀವ, ಮಲುವ ವಾಸನೆಗಳು ಬರಾಕ್ ಚಲೋ ಮಾಡೋದು, ಕೈಯಾಗಿನ ಬಟ್ಟುಗಳು ಕತ್ತರಿಸಿ ಬೀಳೋದು, ಕಾಲಾಗಿನ ಬಟ್ಟುಗಳು ಕತ್ತರಿಸಿ ಬೀಳೋದು. 4-5 ದಿವಸ ಆಯ್ತು, ಏನ ಆಗ್ಯದ ಬಿಡು, ಏನ ಆಗ್ಯದ ಬಿಡು ಅಂತ ಬಿಟ್ಟ. ಏನಾಗ್ಯದ ಬಿಡು ಅನ್ನೋದಕ್ಕ ಒಂದು ವಾರ ಹೋಯ್ತು. ಇಡೀ ದೇಹದ ತುಂಬೆಲ್ಲ ಗಂಟಾದು ಅವನಿಗೆ. ಆ ಗಂಟಿನಿಂದ ಹೊಲಸು, ಕೀವ, ಮಲುವ, ರಕ್ತ ಹೊರಗೆ ಬರಾಕತ್ತು. ತನ್ನ ವಾಸನೆ ತನಗ ತಡ್ಕೊಳ್ಳಕ್ಕಾಗ್ಲಿಲ್ಲ. ಮನುಷ್ಯನ ಜನ್ಮ ಎಷ್ಟು ಅಸ್ಥಿರ ಐತೆ ಅನ್ನೋದು ನಿಮಗೆ ನೆನಪಿರ್ಲಿ. ಇದರೊಳಗ ದೇವರು ಸೃಷ್ಟಿ ಮಾಡುವಂತ ಕಾಲಕ್ಕ ಬರೇ ನಾವು ಮ್ಯಾಗಿನ ರೂಪ ನೋಡೇ ಮಳ್ಳಾಗಿವೆ ವಿನಃ ಒಳಗೆಷ್ಟು ಹೊಲಸಿಟ್ಟಾನ. ಕೀವದ ಮಲ ಐತಿ, ಮೂತ್ರ ಐತಿ, ಈ ದೇಹ ಎಲ್ಲವನ್ನ ತುಂಬಿ ಯಾವುದರ ಪ್ರಾಣಿ ಪಕ್ಷಿ ಬಾಯಿಗೆ ಆಹಾರ ಆಗಬಾರದು ಅಂತ ಈ ಚರ್ಮ ಅನ್ನುವಂತ ಒಂದು ರವಿಕೆ ಹಾಕ್ಯಾನ.
ದೇಹವೆಂದರೆ ಹೋಮನು.